Hi friends, welcome back to our new video. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ತಮ್ಮಲ್ಲಿ ನೋಡ್ತಾ ಇದ್ದಂಗೆ ಗೊತ್ತಾಗಿರುತ್ತೆ, ಒಂದು ಒಳ್ಳೆ ಬ್ಯೂಟಿ ಟಿಪ್ಸ್ ಜೊತೆ ಬಂದಿದ್ದೀನಿ. ಸೊ ಅದೇನು ಅಂತ ಅಂದರೆ, ಸೊ ಫೇರ್ ಆ್ಯಂಡ್ ಲವ್ಲಿಯಿಂದ ಬರೀ ನಮ್ಮ ಫೇಸು ಚೆನ್ನಾಗಾಗಕ್ಕೆ ಮಾತ್ರ ಅಲ್ಲದೆ ಅದರಿಂದನೂ ಕೂಡ ನಾವು ಒಂದು ಫೇಸ್ ಪ್ಯಾಕ್ನ ಮಾಡ್ಕೋಬೋದು ಅನ್ನೋದನ್ನು ಕೂಡ ಇವತ್ತು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಫಸ್ಟ್ ಟೈಮು ಅಟೆಂಪ್ಟ್ನ ಮಾಡಿದೆ, ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ಸೊ ಚೆನ್ನಾಗಾಗಿದೆ, I am feeling good ಅಂತ ಅನ್ನಿಸ್ತು. ಸೊ ಹಂಗಾಗಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಕಡಿಮೆ ಖರ್ಚಲ್ಲಿ ಆಗುವಂತಹ ಒಂದು ಫೇಸ್ ಪ್ಯಾಕ್ ಇದು. ಸೊ ಅಫ್ಕೋರ್ಸ್ ಎಲ್ಲರ ಮನೇಲೂ ಕೂಡ ಫೇರ್ ಆ್ಯಂಡ್ ಲವ್ಲಿ ಇದ್ದೇ ಇರುತ್ತೆ. ಸೊ ಫೇರ್ ಆ್ಯಂಡ್ ಲವ್ಲಿ ಇಲ್ಲದೆ ಇರೋ ಮನೆ ಯಾವುದಂದ್ರೆ ಯಾವುದು ಇರಲ್ಲ ಅಂತಲೇ ಹೇಳ್ಬೋದು. ನಮ್ಮ ಹೆಣ್ಮಕ್ಳ ಸೀಕ್ರೆಟ್ ಅನ್ನೋದೇ ಈ ಫೇರ್ ಆ್ಯಂಡ್ ಲವ್ಲಿ. ಸೊ ನಾವು ಹೆಚ್ಚಾಗಿ ಸುಂದರವಾಗಿ ಕಾಣೋ ಹಂಗೆ ಮಾಡೋದೇ ಈ ಫೇರ್ ಆ್ಯಂಡ್ ಲವ್ಲಿ. ಸೊ ಈ ಫೇರ್ ಆ್ಯಂಡ್ ಲವ್ಲಿಯಿಂದ ಒಂದು ಒಳ್ಳೆ ಫೇಸ್ ಪ್ಯಾಕ್ನ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ಫೇರ್ ಆ್ಯಂಡ್ ಲವ್ಲಿ ಫೇಸ್ ಪ್ಯಾಕ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ಕೂಡ ಚೆನ್ನಾಗಿ ವೈಟಿಂಗ್ ಆಗುತ್ತೆ, ಡಾರ್ಕ್ ಸರ್ಕಲ್ ಇರೋದಿಲ್ಲ, ಮತ್ತು ಅಲ್ಲಲ್ಲಿ ಏನು ಪಿಂಪಲ್ಸು ಕಲೆಗಳಿರುತ್ತಲ್ಲ ನೋಡಿ, ಆ ಕಲೆಗಳು ಕೂಡ ಇರೋದಿಲ್ಲ, ಮತ್ತು ಸನ್ ಟ್ಯಾನ್ ಕೂಡ ರಿಮೂವ್ ಆಗುತ್ತೆ, ಮತ್ತು ಪಿಗ್ಮೆಂಟೇಷನು ಕೂಡ ಇರೋದಿಲ್ಲ. ತುಂಬ ಅಂದರೆ ತುಂಬ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ ನೀವು ತುಂಬ ಫೇಸ್ ಪ್ಯಾಕ್ನ ನೋಡಿರ್ತೀರ. So fair and lovely face ಪ್ಯಾಕ್ನ ತುಂಬ ನೋಡಿರೋದು ಕಡಿಮೆ. ಸೊ ಈ ಥರ fair and lovely face face ಪ್ಯಾಕ್ನ ನೀವು ಯೂಸ್ ಮಾಡಿ ಖಂಡಿತವಾಗ್ಲೂ ನಿಮ್ಮ ಸ್ಕಿನ್ನಲ್ಲಿ ತುಂಬ ಚೇಂಜಸ್ ಆಗುತ್ತೆ. ಅದು ಇವತ್ತಿನ ಒಂದು ಆ ಫೇಸ್ ಪ್ಯಾಕ್ನ ತೋರ್ಸೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಫಸ್ಟ್ ಟೈಮು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು
ನೀವು ಸಬ್ಸ್ಕ್ರೈಬ್ನ ಮಾಡಿಕೊಂಡು
ಆಲ್ ಅನ್ನೋ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ತು ಅಂತ ಅಂದರೆ ನಾನು ಮಾಡುವಂತಹ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಫಸ್ಟು ನಿಮ್ಮವರೆಗೂ ಬಂದು ತಲುಪುತ್ತೆ ಆ್ಯಂಡ್ ಎಲ್ರಿಗೂ ಮೊದಲು ನೀವೇ ನೋಡ್ಬೋದು. ಸೊ ಹಂಗೆ ಈ ವಿಡಿಯೋಲಿ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ಫೇಸ್ ಪ್ಯಾಕ್ ವಿಡಿಯೋನ ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ನೋಡ್ಕೊಬರೋಣ ಬನ್ನಿ.
ನಾನಿಲ್ಲಿ ಮೊದಲು ಒಂದು ಫೇರ್ ಆ್ಯಂಡ್ ಲವ್ಲಿನ ತೊಗೊಂಡಿದ್ದೀನಿ. ಒಂದು ಅಂತ ಅಂದರೆ ಒಂದು ಪ್ಯಾಕೆಟಲ್ಲಿರುವಂಥ ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ. ಸೊ ನನ್ನ ಮಗ ಕಟ್ ಮಾಡಿಬಿಟ್ಟಿದ್ದಾನೆ, ಇರಲಿ ಅದರಲ್ಲಿದೆ. ಇನ್ನು ಒಂದು ಅರ್ಧ ಭಾಗದಷ್ಟು ನಿಂಬೆಹಣ್ಣನ್ನು ಕೂಡ ತೊಗೊಂಡಿದ್ದೀನಿ. ಫಸ್ಟು ನಾನಿಲ್ಲಿ ಒಂದು ಬೌಲಲ್ಲಿ ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಫೇಸಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಈಗ ನಾನು ಸ್ವಲ್ಪ ಲೆಮನನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇವೆರಡನ್ನೂ ಕೂಡ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಬರೀ ಫೇಸಿಗೆ ಮಾತ್ರ ನೀವು ಅಪ್ಲೈ ಮಾಡೋದ್ರಿಂದ ಸ್ವಲ್ಪ ಆದರೆ ಸ್ವಲ್ಪ ಸಾಕು, ಜಾಸ್ತಿ ಏನು ಬೇಕಾಗಿರೋದಿಲ್ಲ. ಸೊ ಒಂದು ಸಲ ಇದೇ ರೀತಿಯಾಗಿ ನಾವು ಮಿಕ್ಸ್ ಕೊಟ್ಕೋಬೇಕು. ನೋಡಿ, ಈ ರೀತಿ ಆಗುತ್ತೆ ಅದು. ನೋಡಿ, ಸ್ವಲ್ಪ ಲೆಮನ್ ಏನಾದ್ರು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅಂದರೆ ನೀವು ಇನ್ನು ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು ಫೇಸಿಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ತಗೊಳ್ಳಿ. ಇದಕ್ಕೆ ನಾನು ಸ್ವಲ್ಪ ಅರಶಿನ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಮುಖಕ್ಕೆ ಹಚ್ಚೋದು ಅರಶಿನ ಅಂತಲೇ ಸಪ್ರೇಟಾಗಿ ಸಿಗುತ್ತೆ. I mean ಗ್ರಂಥಿಗೆ ಅಂಗಡಿಲೆಲ್ಲ ಕಸ್ತೂರಿ ಅರಶಿನ ಅಂತೇಳಿ ಸಿಗುತ್ತೆ. ಸೊ ಅದನ್ನು ಸಿಕ್ಕಿದ್ರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಮಾಮೂಲಿ ಅಡುಗೆ ಅರಶಿನ ಯೂಸ್ ಮಾಡ್ತಿದ್ದೀನಿ. ಸೊ ಇದು ಆ್ಯಂಟಿಬಯೋಟಿಕ್ ಅಂಶ ಇರೋದ್ರಿಂದ ಸ್ಕಿನ್ನಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗೋ ಚಾನ್ಸಸ್ಸು ಕೂಡ ಮಾಡೋದಿಲ್ಲ. ಸೊ ಈ ರೀತಿಯಾಗಿ ನಾವು ರೆಡಿ ಮಾಡ್ಕೋಬೇಕು. ಆ ಟೆಕ್ಸ್ಚರ್ ರೆಡಿ ಆದಮೇಲೆ ನಾನಿಲ್ಲಿ ಒಂದು ಅರ್ಧ ಭಾಗದಷ್ಟು ಟೊಮೊಟೊ ಹಣ್ಣನ್ನು ತಗೊಂಡು ಆ ಮುಖನ ಎಲ್ಲ ಕ್ಲೀನಪ್ನ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಾನು ವೀಡಿಯೋ ಮಾಡಬೇಕಿತ್ತಲ್ಲ, ಸೊ ಹಾಗಾಗಿ ಒಂದು ಸಲ ಫೇಸ್ ವಾಶ್ ಮಾಡಿ ಆಲ್ರೆಡಿ ಕ್ರೀಮ್ ಹಾಕಿದ್ದೆ. ಸೊ ಅದನ್ನೆಲ್ಲ ರಿಮೂವ್ ಮಾಡಬೇಕು. ಯಾವುದೇ ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋಕ್ಕೂ ಮುಂಚೆ ನಾವು ಮಾಡ್ಕೊಂಡಿರೋ ಅಂಥ ಮೇಕಪ್ ಎಲ್ಲ ಕೂಡ ರಿಮೂವ್ ಮಾಡಬೇಕು. ಈವನ್ ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ ಹಚ್ಚಿದ್ರೂ ಕೂಡ ಅದನ್ನು ಕೂಡ ನಾವು ನೀಟಾಗಿ ರಿಮೂವ್ ಮಾಡ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಒಂದು ಸಲ ಫೇಸ್ನ ಕ್ಲೀನಪ್ ಮಾಡಿಕೊಂಡು ನಾವು ಆಮೇಲೆ ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಯಾವುದೇ ಫೇಸ್ ಪ್ಯಾಕಿಗೂ ಕೂಡ. ಸೊ ನೋಡಿ, ನಾನಿಲ್ಲಿ ಅದಕ್ಕೋಸ್ಕರನೇ ಟೊಮೊಟೊಯಿಂದ ಸ್ವಲ್ಪ ಕ್ಲೀನಪ್ನ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಅಲ್ಲದೇನೂ ಕೂಡ ನೀವು ಹಾಲಿನಿಂದ ನೋಡಿ, ಹಸಿ ಹಾಲಿಂದ ಒಂದು ಸ್ವಲ್ಪ ಹತ್ತಿನ ತಗೊಂಡು ನೀಟಾಗಿ ಅದನ್ನೆಲ್ಲ ಫೇಸ್ನ ಕ್ಲೀನಪ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ತುಂಬ ಚೆನ್ನಾಗಿ ಫೇಸ್ ಪ್ಯಾಕು ಹಿಡಿಯುತ್ತೆ. ನೋಡಿ, ನಾನಿಲ್ಲಿ ಟೊಮೊಟೊಯಿಂದ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಒಂದು ಸ್ಕಿನ್ಗೆ ಈ ಟೊಮೊಟೊ ಅನ್ನೋದು ಒಂದೊಳ್ಳೆ ಬೆಸ್ಟ್ ಮೆಡಿಸನ್ ಅಂತಲೇ ಹೇಳ್ಬೋದು. ನೋಡಿ, ಸರ್ಕಲ್ ಮೋಷನಲ್ಲಿ ಮತ್ತು ಆಪೋಸಿಟ್ ಸರ್ಕಲ್ ಮೋಷನಲ್ಲಿ ನಾವು ನೀಟಾಗಿ ಇದನ್ನು ಸ್ಕ್ರಬ್ ಮಾಡಬೇಕು. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನೀವು ಫೇಸ್ ವಾಶ್ ಕೂಡ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ಈಗೇನು ನಾನು ಮಾಡ್ಕೊಂಡಿದ್ನಲ್ಲ ನೋಡಿ, ಟೊಮೊಟೊಯಿಂದ ಸ್ವಲ್ಪ ಕ್ಲೀನಪ್ನ ಅದ್ರ ಮೇಲೆ ಕೂಡ ಅಪ್ಲೈ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇರೋದಿಲ್ಲ. ನೋಡಿ, ಈಗ ನಾನು ಏನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರೋ ಅಂತಹ ಫೇಶಿಯಲ್ ಕ್ರೀಮನ್ನು ಈಗ ಫೇಸಿಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಫೇಸಿಗೆ ಹಾಕಿದಾಗ ಅದೆಲ್ಲ ಸ್ಕಿನ್ನಿಂದ ಇಳಿಬಾರ್ದು, I mean ಕೆಳಗಡೆ ಎಲ್ಲ ಬರಬಾರ್ದು. ಅದು ಒಂದು ಕನ್ಸಿಸ್ಟೆನ್ಸಿಲಿ ನೋಡಿಬಿಟ್ಟು ನಾವು ಅದನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಈ ಥರ ಟೆಕ್ಸ್ಚರಲ್ಲಿತ್ತು ಅಂತ ಅಂದರೆ ನೀಟಾಗಿ ಅದು ಫೇಸಿಗೆಲ್ಲ ಕೂಡ ಅಪ್ಲೈ ಆಗುತ್ತೆ. ಫಸ್ಟು ನಾವು ಅಪ್ಲೈ ಮಾಡೋಕ್ಕೂ ಮುಂಚೆ ಸ್ವಲ್ಪ ಕೈಗೆ ಹಚ್ಕೊಂಡು ನೋಡಿ, ಯಾಕೆ ಅಂತಂದರೆ ಸ್ವಲ್ಪ ಅದು ಉರಿಯುತ್ತೆ. ಸೊ ಲೆಮನ್ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಉರಿಯುವಂತಹ ಫೀಲ್ ಆಗುತ್ತೆ. ಹಾಗಾಗಿ ಗಾಬರಿ ಆಗೋದು ಬೇಡ, ಏನೂ ಆಗೋದಿಲ್ಲ. ಸೊ ಸ್ವಲ್ಪ ಕೈಗೆ ಹಚ್ಕೊಂಡು ನೋಡಿ, ಒಂದು ಫೈವ್ ಸೆಕೆಂಡ್ ಅಷ್ಟೇ ಅದು ಕಡಿಮೆ ಆಗುತ್ತೆ. ಆಮೇಲೆ ನೀವು ಫೇಸಿಗೆ ಅಪ್ಲೈ ಮಾಡ್ಕೊಳ್ಳಿ. ಸೊ ಯಾವುದೇ ರೀತಿ ಎಫೆಕ್ಟಿವ್ ಇಲ್ಲ. ಯಾಕೆ ಅಂತ ಅಂದರೆ ನಾವು ಆಲ್ರೆಡಿ ದಿನನಿತ್ಯ ಬಳಕೆಯಲ್ಲಿ ಕೂಡ ನಾವು ಫೇರ್ ಆ್ಯಂಡ್ ಲವ್ಲಿನ ಯೂಸ್ ಮಾಡ್ತೀವಿ. ಸೊ ನಮಗೆ ಆಲ್ರೆಡಿ ಗೊತ್ತಿರುತ್ತೆ ಫೇರ್ ಆ್ಯಂಡ್ ಲವ್ಲಿಯಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಸೊ ಇನ್ನು ಲೆಮನ್ ಬಗ್ಗೆ ಹೇಳೋದಾಯಿತು ಅಂತ ಅಂದರೆ ಇದು ಕೂಡ ಅಷ್ಟೇ ನಮ್ಮ ಒಂದು ಸ್ಕಿನ್ನಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದರಲ್ಲೂ ಕೂಡ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಇರೋದ್ರಿಂದ ನಮ್ಮ ಸ್ಕಿನ್ನನ್ನು ಕೂಡ ತುಂಬ ಚೆನ್ನಾಗಿ ಬ್ರೈಟ್ನೆಸ್ ಮಾಡುತ್ತೆ. ಮತ್ತು ಯಾವುದೇ ರೀತಿ ಕಪ್ಪು ಕಲೆಗಳು ಕೂಡ ಇರೋದಿಲ್ಲ, ಪಿಗ್ಮೆಂಟೇಷನ್ ಇರೋದಿಲ್ಲ, ಮತ್ತು ಸ್ವಲ್ಪ ಸ್ಕಿನ್ನು ಕೂಡ ವೈಟ್ ಆಗೋ ರೀತಿ ವರ್ಕ್ ಮಾಡುತ್ತೆ ಇದು. ಇನ್ನು ಟರ್ಮರಿಕ್ ಬಗ್ಗೆ ಹೇಳೋದೇ ಬೇಡ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಅರಿಶಿನ ಅನ್ನೋದು ನಮ್ಮ ಒಂದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಅಲ್ಲದೆ ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಈ ಅರಿಶಿನ ನಾವು ಸ್ಕಿನ್ನಿಗೆ ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸ್ಕಿನ್ನು, ಯಾವುದೇ ರೀತಿ ಪಿಗ್ಮೆಂಟೇಷನ್ ಇರೋದಿಲ್ಲ ಮತ್ತು ಸ್ಕಿನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾವು ಇದನ್ನು ಡೈಲಿ ಕೂಡ ಯೂಸ್ ಮಾಡೋದ್ರಿಂದನೂ ಕೂಡ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ ಫ್ರೆಂಡ್ಸ್. ಖಂಡಿತವಾಗ್ಲೂ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಅರಿಶಿನದಿಂದ ಏನೆಲ್ಲ ಉಪಯೋಗ ಇದೆ ಅಂತ ಹೇಳಿಬಿಟ್ಟು. ಸೊ ಈ ರೀತಿಯಾಗಿ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೊಂದೊಳ್ಳೆ ಫೇಸ್ ಪ್ಯಾಕ್ ಕೂಡ ಹೌದಲ್ವಾ. ಸೊ ಕಡಿಮೆ ರೇಟಲ್ಲಿ ಮನೇಲೇ ಸಿಗೋ ಅಂಥದ್ದನ್ನು ಯಾಕೆ ಯೂಸ್ ಮಾಡಬಾರ್ದು? ಇದನ್ನೆಲ್ಲ ನೀಟಾಗಿ ಫೇಸಿಗೆ ಅಪ್ಲೈ ಮಾಡ್ಕೊಂಡಿದ್ದಾಗಿದೆ. ಸೊ ಇದನ್ನು ನಾನು ಹಾಫ್ ಆನ್ ಅವರ್ನ ಫೇಸಲ್ಲೇ ಬಿಟ್ಕೊಳ್ತಾ ಇದ್ದೀನಿ. ಹಾಫ್ ಆನ್ ಅವರ್ ಆದಮೇಲೆ ನಾನಿಲ್ಲಿ ಫೇಸ್ ವಾಶ್ನ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಫೀಲ್ ಅನಿಸುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಅಪ್ಲೈ ಮಾಡಿಕೊಂಡಾಗ ಸ್ವಲ್ಪ ಉರಿಯುತ್ತೆ ಸ್ಕಿನ್ನು. ಸೊ ಕೆಲವ್ರ ಸ್ಕಿನ್ಗೆ ಈ ರೀತಿ ಫೀಲ್ ಆಗುತ್ತೆ, ಕೆಲವ್ರ ಸ್ಕಿನ್ನು ಫೀಲ್ ಆಗೋದಿಲ್ಲ ಉರಿಯೋ ಥರ. ಸೊ ನನಗೆ ಸ್ವಲ್ಪ ಫೀಲ್ ಆಯಿತು ಅಷ್ಟೇ. ನೋಡಿ, ಇನ್ಸ್ಟೆಂಟಾಗಿ ನೀವೇನಾದರೂ ಸ್ಕಿನ್ ಗ್ಲೋ ಮಾಡ್ಕೋಬೇಕು ಅಂತ ಅಂದರೆ ಈ ಹೋಮ್ ರೆಮಿಡಿನ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ.
ಸೊ ಗೈಸ್, ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಿದೆ ನನಗೆ. ನಿಮಗೆ ನೋಡಿದಾಗ ಮಾಮೂಲಿ ವಿಡಿಯೋದಲ್ಲಿ ಯಾವ ರೀತಿ ಕಾಣುತ್ತೆ ಅಂದರೆ ಸ್ವಲ್ಪ ಫಿಲ್ಟರ್ ಆಗಿ ಅದೇ ರೀತಿ ಕಾಣುತ್ತೆ ಅಂತ ಅಂದ್ಕೊಂಡಿರ್ತೀರ. ಬಟ್ ನೀವು ಇದನ್ನು ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಏನು ಅಂತ ಗೊತ್ತಾಗುತ್ತೆ. ಸೊ ನಾವು ಇತ್ತೀಚಿನ ದಿನಗಳಲ್ಲಿ ತುಂಬ ಅಂದರೆ ತುಂಬಾ ಸ್ಕಿನ್ ಕೇರ್ ಬಗ್ಗೆ ನೋಡ್ತಾ ಇರ್ತೀವಿ, ಏನಾದರೂ ಇದೆಯಾ ಅಥವಾ ಯಾವ್ದಾದ್ರು ಕಾಸ್ಮೆಟಿಕ್ಸ್ ಇದೆಯಾ ಅಂತ ಹೇಳ್ಬಿಟ್ಟು ಅದೆಲ್ಲನೂ ಕೂಡ ನಾವು ಯೂಸ್ ಮಾಡಿರ್ತೀವಿ. ತುಂಬ ಹೈಲಿ ರೇಟ್ ಇರೋಂತಹ ಒಂದು ಕಾಸ್ಮೆಟಿಕ್ಸ್ನ ಯೂಸ್ ಮಾಡಿರ್ತೀವಿ, ಬಟ್ ಅದು ಲಾಂಗ್ ಲಾಸ್ಟಿಂಗ್ ಆಗಿರೋದಿಲ್ಲ. ಅದರಿಂದ ತುಂಬಾ ಬೇಗನೆ ಸೈಡ್ ಎಫೆಕ್ಟು ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಎಷ್ಟೇ ಕಾಸ್ಟ್ಲಿ ಕಾಸ್ಮೆಟಿಕ್ಸ್ ಇದ್ರೂ ಕೂಡ ಕೆಲವೊಂದು ಸಲ ಎಲ್ರಿಗೂ ಅದನ್ನು ತಗೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಅಷ್ಟು ಕಾಸ್ಟ್ಲಿ ಮೆಡಿಸನನ್ನು ನಾವು ತಗೊಂಡು ಹಚ್ತಾ ಇದ್ದು ಏಕ್ದಮ್ ನಾವು ಬಿಟ್ವಿ ಅಂತ ಅಂದ್ಕೊಳ್ಳಿ. ಸೊ ಆವಾಗ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಕೂಡ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇದಕ್ಕಿನ್ನ ಮತ್ತು ಅದು ಲಾಂಗ್ ಲಾಸ್ಟಿಂಗು ಕೂಡ ಆಗಿರೋದಿಲ್ಲ. ಸೊ ತುಂಬ ಲಾಂಗ್ ಟರ್ಮು ಕೂಡ ಅದು ಇರೋದಿಲ್ಲ. ಸೊ ಅದಕ್ಕಿನ್ನ ಇದು ಬೆಟರ್ ಅಂತ ಅಂದ್ಕೊತೀನಿ. ಸೊ ಅಫ್ಕೋರ್ಸ್ ಎಲ್ಲರ ಮನೇಲೂ ಕೂಡ ಒಂದು ಫೇರ್ ಆ್ಯಂಡ್ ಲವ್ಲಿ ಇದ್ದೇ ಇರುತ್ತೆ, ಲೆಮನ್ ಅಂತೂ ಇದ್ದೇ ಇರುತ್ತೆ, ಆ್ಯಂಡ್ ಅಫ್ಕೋರ್ಸ್ ಟರ್ಮರಿಕ್ ಅಂತೂ ತುಂಬ ಅಂದರೆ ಎಲ್ಲರ ಮನೇಲೂ ಮಸ್ಟರ್ಡ್ should ಇದ್ದೇ ಇರುತ್ತೆ. ಸೊ ಈ ಮೂರನ್ನು ಹಾಕ್ಬಿಟ್ಟು ಒಂದು ಫೇಸ್ ಪ್ಯಾಕ್ನ ಪ್ರಿಪೇರ್ ಮಾಡ್ಕೊಂಬಿಟ್ಟು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಹೈಲಿ ಕಾಸ್ಮೆಟಿಕ್ ಪ್ರಾಡಕ್ಟ್ಗಿಂತ ಮನೇಲಿರುವಂತಹ ಹೋಮ್ ರೆಮಿಡಿನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವೇನಾದರೂ ಫಂಕ್ಷನ್ಗೆ ಹೋಗ್ತೀರಾ ಅಂತ ಅಂದಾಗ ಇನ್ಸ್ಟೆಂಟಾಗಿ ನೀವು ಗ್ಲೋ ಆಗಬೇಕು ಅಂತ ಅಂದರೆ ಈ ರೆಮಿಡಿನ ನೀವು ಟ್ರೈ ಮಾಡಿ. ಅಟ್ಲೀಸ್ಟ್ ನೀವು ವಾರಕ್ಕೆ ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಡೈ ಚೆನ್ನಾಗಿ ಆಗಬೇಕು ಅಂದ ಮಾತ್ರಕ್ಕೆ ಡೈಲಿ ಟ್ರೈ ಮಾಡಬೇಡಿ, ವೀಕ್ಲಿ ಒಂದು ಟೂ ಟೈಮು ಅಥವಾ ಒನ್ ಟೈಮನ್ನು ಟ್ರೈ ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಕಾಸ್ಟ್ಲೆಸ್ ಅಲ್ವಾ, ಸೊ ಹಂಗಾಗಿ ನೀವು ಯಾಕೆ ಟ್ರೈ ಮಾಡಬಾರ್ದು? ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಈ ಹೋಮ್ ರೆಮಿಡಿ ತುಂಬ ಎಫೆಕ್ಟಿವ್ ಅಂತ ಹೇಳಿ ಅನಿಸೇ ಅನಿಸುತ್ತೆ. ಸೊ ಗೈಸ್, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಡೆಫಿನೆಟ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತ ಅಂದರೆ ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ವಿಡಿಯೋನೂ ಕೂಡ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.